Knowledge_hub ಚಾನೆಲ್ಗೆ ಸ್ವಾಗತ. ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣ ಕರ್ನಾಟಕದ ಪ್ರಮುಖ ಶೌರ್ಯವಂತ, ಧೈರ್ಯವಂತ ಸ್ವತಂತ್ರ ಹೋರಾಟಗಾರರು. ಸಂಗೊಳ್ಳಿ ರಾಯಣ್ಣ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಆಗಸ್ಟ್ ಹದಿನೈದು, ಹದಿನೇಳುನೂರ ತೊಂಬತ್ತೆಂಟರಂದು ಜನಿಸಿದನು. ಇವರ ತಂದೆ ಹೆಸರು ಭರಮಪ್ಪ, ತಾಯಿ ಕೆಂಚವ್ವ. ರಾಯಣ್ಣ ಕಿತ್ತೂರು ರಾಣಿ ಚೆನ್ನಮ್ಮ ಬಲಗೈ ಬಂಟನಾಗಿದ್ದನು. ಸಂಗೊಳ್ಳಿ ರಾಯಣ್ಣ ವೀರರಾಯ, ಶೂರರಾಯ, ಧೀರರಾಯಣ್ಣ, ಕ್ರಾಂತಿವೀರ ರಾಯಣ್ಣ ಎಂದು ಕರೆಯುತ್ತಿದ್ದರು. ರಾಯಣ್ಣ ತನ್ನ ಜೀವವಿರುವವರೆಗೂ ಬ್ರಿಟಿಷರ ವಿರುದ್ಧ ಹೋರಾಡಿದನು. ಹದಿನೆಂಟುನೂರ ಇಪ್ಪತ್ನಾಲ್ಕರಂದು ಸ್ವತಂತ್ರ ಸಂಗ್ರಾಮ ದಂಗೆಯಲ್ಲಿ ಪಾಲ್ಗೊಂಡು ಅಲ್ಲಿ ಬ್ರಿಟಿಷರು ರಾಯಣ್ಣನನ್ನು ಬಂಧಿಸಿದರು. ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಮಾದರಿಯ ಯುದ್ಧವನ್ನು ಪ್ರಾರಂಭಿಸಿದನು. ರಾಯಣ್ಣನ ಸೈನ್ಯವು ಬ್ರಿಟಿಷರ ಕಚೇರಿಗಳನ್ನು ಸುಟ್ಟು ಹಾಕಿ ಖಜಾನೆಗಳನ್ನು ಲೂಟಿ ಮಾಡಿತ್ತು. ಬ್ರಿಟಿಷರ ವಿರುದ್ಧ ಮುಕ್ತವಾಗಿ ಹೋರಾಡಿದ ಯುದ್ಧದಲ್ಲಿ ರಾಯಣ್ಣನು ಸೋಲಲಿಲ್ಲ. ಆಗ ವಿಶ್ವಾಸಘಾತುಗಳು ಹದಿನೆಂಟುನೂರ ಮೂವತ್ತರಲ್ಲಿ ಅವನನ್ನು ಹಿಡಿಯಲಾಯಿತು. ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನು ಆಡಿದ ಕೊನೆಯ ಮಾತುಗಳು, ನೀವು ನನ್ನನ್ನು ಗಲ್ಲಿಗೇರಿಸಬಹುದು, ಆದರೆ ನೆನಪಿಡಿ, ನಾನು ಸ್ವಾತಂತ್ರ್ಯ ಪಡೆಯುವವರೆಗೂ ಈ ದೇಶದಲ್ಲಿ ಪ್ರತಿಯೊಂದು ಮನೆಯಲ್ಲಿ ರಾಯಣ್ಣ ಜನಿಸುತ್ತಾನೆ ಎಂದು ಹೇಳಿದರು.